ಇಲ್ಲಿ ಬಂದಿರುವಂಥ ಎಲ್ಲ ಶಿಕ್ಷಣ ವೃಂದದವರಿಗೂ, ಎಲ್ಲ ಶಿಕ್ಷಕರಿಗೂ ಹಾಗೂ ಶಿಕ್ಷಣ ಸಂಸ್ಥೆಯ ಎಲ್ಲ ಸಂಘದವರಿಗೂ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದು ಸೆಂಟರ್ ಪಾಯಿಂಟ್ ಆಫ್ ಅಟ್ರಾಕ್ಷನ್ ಅಂತ ಅಂದರೆ ಟೀಚರ್ಸ್. ಸೊ ಟೀಚರ್ಸ್ ಏನು ನಾವು ಹೇಳ್ತಾ ಇರ್ತೀವಿ, ಒಂದು ಸ್ಟೂಡೆಂಟ್ಸ್ ಲೈಫಲ್ಲಿ it's a very big role. So ನಾವು ಮೊದಲಿಂದ ಏನು ಹೇಳ್ಕೊಂಡು ಬರ್ತಾ ಇದ್ದೀವಿ ಅಂದರೆ, ಮನೆಯೇ ಮೊದಲ ಪಾಠಶಾಲೆ ಹಾಗೂ ತಾಯಿಯೇ ಮೊದಲ ಗುರು. ಆನ್ the other side ನಾವು ಏನು ಹೇಳ್ತೀವಿ ಅಂದರೆ, school is second home. So ಒಂದು ಮಗು starting primary school of education ಅಥವಾ ಕಿಂಡರ್ ಗಾರ್ಡನ್ಗೆ ಬರಬೇಕಾದ್ರೆ, ಸೊ ಮನೆಯಿಂದ ಫಸ್ಟ್ ಬರಬೇಕು ಅಂತಂತಂದರೆ, ಸ್ಕೂಲ್ಗೆ ಸ್ಟಾರ್ಟಿಂಗ್ ನಮ್ಮದು ಕಿಂಡರ್ ಗಾರ್ಡನಲ್ಲಾಗಿರಲಿ ಅಥವಾ ನಮ್ಮದು ಅಂಗನವಾಡಿಯಲ್ಲಾಗಿರಲಿ, ನೆಕ್ಸ್ಟ್ ಬರೋದಂಥ ಸ್ಕೂಲ್ ಎಜುಕೇಷನಲ್ಲಾಗಿರಲಿ, ಯಾವ ರೀತಿ ನಾವು ಅವ್ರಿಗೆ ಒಂದು ಬೆಳವಣಿಗೆ ಪಾಠ ಹೇಳ್ಕೊಡ್ತೀವಿ. ಸೊ ನಾವೇನು ಹೇಳ್ತೀವಿ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುತ್ತೆ ಅಂತ ಒಂದು ಗಾದೆ ಇದೆ. ಸೊ ಚಿಕ್ಕಂದಿನಿಂದ ನಾವೇನು ಒಂದು ಒಳ್ಳೆ ಕ್ವಾಲಿಟೀಸ್, not just ಓದೋದು ಒಂದೇ ಅಲ್ಲ, ಆಲ್ ಕ್ವಾಲಿಟೀಸ್ ಆಫ್ ಎಜುಕೇಷನ್, ಅದರಲ್ಲಿ ಯಾವ ರೀತಿ ಅವ್ರದ್ದು ಒಂದು ನಡತೆ ಇರಬೇಕು, ಯಾವ ರೀತಿ ಓದೋದಿರಬೇಕು, ದೊಡ್ಡವ್ರ ಜೊತೆ ಯಾವ ಥರ ಇರಬೇಕು, ಚಿಕ್ಕವ್ರ ಜೊತೆ ಯಾವ ಥರ ಇರಬೇಕು, ಅದು ಒಂದು ಆಲ್ ರೌಂಡ್ ಸೊಸೈಟಿಗೆ ಒಂದು ಏನು ಡೆವಲಪ್ಮೆಂಟ್ ನೀಡುತ್ತೋ ಅದು ಎಲ್ಲ ನಾವು ಸ್ಟಾರ್ಟ್ ಆಗೋದು ಚಿಕ್ಕಂದಿನಿಂದ. So primary school of education is very important. So ನಾವು ಲೆವೆಲ್ ಪ್ಲೇಯಿಂಗ್ ಅಂತ ಏನು ಹೇಳ್ತೀವಿ ಅಲ್ಲ, ಎಜುಕೇಷನ್ ಶಿಕ್ಷಣ ಅಂತ ಬಂದಾಗ it always plays a level playing field. So ಒಂದು student, let him be from any background, ಒಂದು ಬ್ಯಾಕ್ವರ್ಡ್ ಕ್ಲಾಸಿಂದ ಬರಲಿ ಅಥವಾ ಫಾರ್ವರ್ಡ್ ಕ್ಲಾಸಿಂದ ಬರಲಿ ಅಥವಾ ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ ಏನೇ ಆದರೂ ಕೂಡ, ಒಂದು education, with the power of education ಏನಿದೆ ಅಲ್ಲ, any student he can fly with the colour wings ಅಂತ ನಾವು ಹೇಳ್ತೀವಿ. ಸೊ ಜಸ್ಟ್ not education, ಇವತ್ತು ನಾಳೆ ಬರೀ ಎಜುಕೇಷನ್ ಅಂತ ಅಂತಂದ್ರೆ ಬರೀ ಫಸ್ಟ್ ರ್ಯಾಂಕ್ ಬರೋದು, 100 ಔಟ್ ಆಫ್ 100 ತಗೋದು, not just that. So quality of education, ಯಾವ ರೀತಿ ನಮ್ದು ಕೊಡುವಂಥ education, what is the quality, that is also very important. ಅದ್ರ ಜೊತೆ ಎಕ್ಸ್ಟ್ರಾ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್, ಬರೀ ಓದೋದು ಒಂದೇ ಅಲ್ಲ, ಸ್ಕೂಲ್ ಲೈಫಲ್ಲಿ extra co curricular activities are very important. ಯಾರ್ಯಾರಿಗೆ ಸ್ಟೂಡೆಂಟ್ಸಲ್ಲಿ ಒಬ್ಬರು ಶಿಕ್ಷಕರಿಗೆ ಗೊತ್ತಾಗೇ ಆಗುತ್ತೆ ಇವ್ರದ್ದು ಯಾವುದ್ರಲ್ಲಿ they are good, ಯಾವುದ್ರಲ್ಲಿ ಅವ್ರಿಗೆ ಆಸಕ್ತಿ ಇದೆ, ಮ್ಯೂಸಿಕ್ ಆಗಿರಲಿ ಅಥವಾ ಅವ್ರದ್ದು ನೃತ್ಯದಲ್ಲಾಗಿರಲಿ ಅಥವಾ ಸ್ಪೋರ್ಟ್ಸಲ್ಲಾಗಿರಲಿ, ಯಾವುದ್ರಲ್ಲಿ ಅವ್ರಿಗೆ ಆಸಕ್ತಿ ಇದೆ ಅವ್ರಿಗೆ ಪ್ರೋತ್ಸಾಹ ಕೊಡಿ. ಯಾಕಂದರೆ ಒಂದು ನೇಷನ್ ಬಿಲ್ಡಿಂಗ್ ಅಂತ ಬಂದಾಗ ಬರೀ ಡಾಕ್ಟರ್ಸ್ ಆಗಿರಲಿ ಅಥವಾ ಇಂಜಿನಿಯರ್ಸ್ ಆಗಿರಲಿ ಅಥವಾ ಬ್ಯೂರೋಕ್ರಾಟ್ಸ್ ಆಗಿರಲಿ, ಬರೀ ಇವರಿಂದನೇ ಸಾಧ್ಯ ಅಲ್ಲ. ಸೊ ಒಂದು ನೇಷನ್ ಬಿಲ್ಡಿಂಗ್ ಪ್ರೋಸೆಸ್ ಅಂತ ಬಂದಾಗ ನಮಗೆ ಎಲ್ಲರೂ ಬೇಕು. ಸೊ ಅದು ಯಾವಾಗ ಸಾಧ್ಯ ಆಗುತ್ತೆ ಅಂತ ಅಂದರೆ school education. So primary school education ಇಂದ ಅದು ಸ್ಟಾರ್ಟ್ ಆದಾಗ, ಯಾವಾಗ ನಾವು ಸ್ಟೂಡೆಂಟ್ಸ್ಗೆ ಪ್ರೋತ್ಸಾಹ ಕೊಡ್ತೀವಿ ಅವ್ರಿಗೆ ಇಂಟ್ರೆಸ್ಟ್ ಇರೋ ಫೀಲ್ಡಲ್ಲಿ ಬೆಳೆಯೋದಕ್ಕೆ, only then it is possible. So ಇಡೀ ವಿಶ್ವದಲ್ಲಿ ನಾವು ನೋಡಿದಾಗ ಪ್ರೊಡಕ್ಟಿವ್ ಏಜ್ ಅಂತ ನಾವೇನು ನೋಡ್ತೀವಿ, ಅತ್ಯಂತ ಜಾಸ್ತಿ ಆ ಪ್ರೊಡಕ್ಟಿವ್ ಏಜ್ ಏನಿದೆ ಅಲ್ಲ, ಆ ಪರ್ಸೆಂಟೇಜ್ ಜಾಸ್ತಿ ಇರೋದು ನಮ್ಮ ಭಾರತ ದೇಶದಲ್ಲಿ. ಸೊ ಈ ಪ್ರೊಡಕ್ಟಿವ್ ಏಜಲ್ಲಿ ಇರುವಂಥ ಮಕ್ಕಳಿಗೆ, ಟೀನೇಜರ್ಸ್ಗೆ ನಾವು ಯಾವ ರೀತಿ ಶಿಕ್ಷಣ ಕೊಡ್ತೀವಿ, ಅವ್ರಿಗೆ ಯಾವ ರೀತಿ ಪ್ರೋತ್ಸಾಹ ಕೊಡ್ತೀವಿ ಮುಂದೆ ಬೆಳೆಯೋದಕ್ಕೆ, ಅದ್ರ ಮೇಲೆ ಮುಂದೆ ಭವಿಷ್ಯದಲ್ಲಿ ಬರ್ತಕ್ಕಂಥ ನಮ್ಮದು ದೇಶದ ಭವಿಷ್ಯ ನಿಂತಿದೆ. ಸೊ ನಾವು ಯಾವಾಗೂ ಹೇಳ್ತೀವಿ, Today's children are tomorrow's citizen ಅಂತ. That is very true. So ಇವತ್ತಿನ ಸ್ಟೂಡೆಂಟ್ಸಲ್ಲಿ ನಾವು ಏನು ಕ್ವಾಲಿಟೀಸ್ ಇಂಬೈಬ್ ಮಾಡ್ತೀವಿ, ಅದು ಬರ್ತಕ್ಕಂಥ ದಿನಗಳಲ್ಲಿ, ಮುಂದಿನ ಭವಿಷ್ಯದಲ್ಲಿ ನಮಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಸೊ ಗಿಡ ಬೆಳೆಸ್ಬೇಕಾದ್ರೆ ಒಬ್ರು ನೀರು ಹಾಕೋರು ಒಬ್ರು ಇರ್ತಾರೆ, ಗಿಡದ ಬೆಳವಣಿಗೆ ಆದಾಗೆ ನೆರಳು ತಗೋಬೇಕಾದ್ರೆ ಇನ್ನೊಬ್ರು ಇರ್ತಾರೆ, ಅದೇ ರೀತಿ ಗಿಡದಲ್ಲಿ ಹಣ್ಣು ಬಂದಾಗ ಅದನ್ನ ತೆಗೆದು ತಿನ್ನೋಬ್ರು ಇನ್ನೊಬ್ರು ಇರ್ತಾರೆ. ಬಟ್ ಯಾವಾಗ ಗಿಡ ಯಾರು ಹಚ್ಚಿರ್ತಾರಲ್ಲ, ಅದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಅಂತ ಒಂದು ಉನ್ನತದ.